ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಚನ್ನಬಸವ ನಗರದ ಕನಕಾಚಲ ದೇವಸ್ಥಾನದ ಆವರಣದಲ್ಲಿ ಮಾನ್ಯ ಪಿಐ ಗುರುಶಾಂತ್ ಗೌಡ ದಾಶ್ಯಾಳ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆ ನಡೆಯಿತು.
ಆಗಿದೆ ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಥವಾ ಬೇರೆ ಅನುಕೂಲ ಆಯಿತು, ಎಷ್ಟು ತೊಂದರೆ ಆಯಿತು ಲೈಫಲ್ಲಿ, ಎಷ್ಟು ತೊಂದರೆ ಆಯ್ತು, ಏನಾರ ಅನುಕೂಲ ಆಯ್ತಾ? ಈ ಉದ್ದೇಶ ನಮ್ಮ ಲೈಫಲ್ಲಿ ಅಥವಾ ನಮ್ಮ ಇದರಲ್ಲಿ ಪೊಲೀಸ್ ಸೈಬರ್ ಸರ್ವಿಸ್ ಯಾವಾಗ ಏನಾರ ಎದಕ್ಕೆ ಯಾವಾಗ ಅಂತ ನೀವು ಏನಾಯ್ತು ಅಂದ್ರೆ ತಕ್ಷಣ ಬರೋದ ಪೊಲೀಸ್. ತಕ್ಷಣ ಬಂದಕ್ಕೆ ನಮ್ಮ ಸಮಸ್ಯೆಗಳು, ಸರ್ ಮರ್ತು ಹೋದೆ ಸರ್, ನಂದು ಸಿಗ್ಲಿಲ್ಲ, ನಮ್ದು ಅದು ಸಿಗ್ಲಿಲ್ಲ ಅಂತ ಇರ್ತದೆ. ಕೆಲವೊಂದ್ಸಲ ಯಾಕೆ ಲೀಡರ್ಸ್ ಕಳ್ಸೋ ಅವ್ರದ್ದು ಇಲ್ಲೇ ಬಿಸಿ ಇರ್ತೈತಿ, ಸ್ವಿಚ್ ಆಫ್ ಆಗಿರ್ತದೆ, ಆಗ್ತಾ ಇಲ್ಲ.
ಸಭೆಯನ್ನ ಉದ್ದೇಶಿಸಿ ವಿವಿಧ ದಲಿತ ಪರ ಮುಖಂಡರು ಹಾಗೂ ವಿವಿಧ ಕುಂದುಕೊರತೆಗಳನ್ನ ಹೇಳಿದರು.
ಆದ್ರೆ ನಿಮ್ಮಲ್ಲಿ ಬರೋ ಉದ್ದೇಶ ಏನಂತಂತಂದ್ರೆ ಯಾವುದೇ ಘಟನೆಗಳು ಏನಾಗ್ತಾವ ಅಂತ ಹೇಳಕ್ ಬರಲ್ಲ.
ಸಭೆಯನ್ನ ಉದ್ದೇಶಿಸಿ ಪಿಐ ಗುರುಶಾಂತಗೌಡ ದಾಶ್ಯಾಳ ಅವರು ಮಾತನಾಡುತ್ತಾ, ನಾವು ನಿಮ್ಮ ಹಲವಾರು ಕುಂದುಕೊರತೆಯನ್ನ ನಿವಾರಿಸುತ್ತೇವೆ ಮತ್ತು ನಿಮ್ಮ ನಿಮ್ಮ ಮನೆಗಳಿಗೆ ಸಿಸಿಟಿವಿ ಅಳವಡಿಸಬೇಕು ಅಂತ ಹೇಳಿದರು.
ನಾವು ಅದಕ್ಕೆ ರೆಡಿಗಿರ್ಬೇಕು, ನಾವು ಅದಕ್ಕೆ ಕಾನೂನನ್ನು ಪಾಲಿಸಬೇಕು, ಸನ್ನದ್ಧರಾಗಿರ್ಬೇಕು. ಆ ಗಾಡಿಯಲ್ಲಿ ಒಂದಿನ ಇನ್ಸೂರೆನ್ಸ್ ಇತ್ತಂತಂದ್ರೆ ಗಾಡಿಗೆ ಇತ್ತಂದ್ರೆ ಲಾಟ್ ಆಫ್ ಹೆಲ್ಪ್ ಆಗ್ತೈತೆ ನಮಗೆ. ಆ ಲೈಫಲ್ಲಿ ಏನಾಗಿದೆ ಬೇರೆಯವ್ರು ತಡ್ಲಿಕ್ಕಾಗಲ್ಲ, ಆದ್ರೆ ಮುಂದೆ ಬರೋ ಫ್ಯಾಮಿಲಿಗೆ ಏನಾಗುತ್ತೆ, ಲಾಟ್ ಆಫ್ ಹೆಲ್ಪ್ ಆಗುತ್ತೆ.
ಇದೇ ಸಮಯದಲ್ಲಿ ಮಾಂತೇಶ್ ಸಾಸಬಾಳ, ಅರವಿಂದ್ ಸಾ ಲೋಡಗಿ, ಬಸಗುಂಡಪ್ಪ ಆದಿಮನಿ, ಪರಶುರಾಮ್ ದಿಂಡಾವಾರ್, ಅಶೋಕ್ ಚಲವಾದಿ, ಕೃಷ್ಣಪ್ಪ ದೇವರಮನಿ ಮತ್ತು ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಅದಕ್ಕೆ ಎಷ್ಟು ಐತೆ? ಬರೀ 15 ರೂಪಾಯಿ ಆಗ್ತದೆ ಜಸ್ಟ್ 15 ರೂಪಾಯಿ. ನಾ 15 ರೂಪಾಯಿ ನಾವು ಥಿಂಕ್ ಮಾಡಿದ್ರೆ ಈಗ ಪ್ರಿಂಟ್ ಮಾಡ್ತೇವೆ ನಾವು ಲೆಕ್ಕ ಹಾಕೋಣ, ಒಂದು 90 ನೀವೇ ಹಾಕಿ ಲೆಕ್ಕ ಹಾಕೋಣ ಹೇಳ್ತೇನೆ. ನಮ್ಮ 90 ನೀವು ದಿವಸ ಯಾರೋ 90 ಒಂದು ಕ್ವಾರ್ಟರ್ ಕೊಡ್ತಾರೆ ಮಿನಿಮಮ್ ಅಂದ್ರೆ ಅದಕ್ಕೆ ಎಷ್ಟು ಐತೆ ಯಾವ್ದಾದ್ರು ಚೀಪೆಸ್ಟ್ ಕ್ವಾಲಿಟಿ ಅಂತಂದ್ರೆ 200, 150 ರುಪೀಸ್ ಐತಿ.
ವರದಿ ಮೆಹಬೂಬ್ ಗುಂತಕಲ್, DMS voice, Basavana Bagewadi.
ಲೆಕ್ಕ ಹಾಕಿ ನಿಮ್ಮ ತಿಂಗಳಿಗೆ ಎಷ್ಟಾಗುತ್ತೆ ನಿಮ್ಮ ಬಜೆಟ್, ವರ್ಷಕ್ಕೆ ಎಷ್ಟಾಗುತ್ತೆ? ವರ್ಷಕ್ಕೆ ನಿಮ್ಮ ಮಕ್ಕಳ Education complete ಆಗುತ್ತೆ, ಅದರಲ್ಲಿ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಸೊ ಇವುಗಳನ್ನ ನೀವೆಲ್ಲ ಥಿಂಕ್ ಮಾಡ್ಬೇಕು. ಇವನ್ನೆಲ್ಲಾನು ಥಿಂಕ್ ಮಾಡಿ ಅವ್ನು ಮಾಡಬೇಕು. ಹೌದು, ಅದೆಲ್ಲ ಕಾನೂನು ಕ್ರಮ ತಗೋತೇವೆ, ಸೆಕೆಂಡ್ ನಾವೆಲ್ಲ ಮಾಡ್ತೇವೆ, ಅದನ್ನೆಲ್ಲ ಮಾಡ್ತೇವೆ. ಸೊ ನೀವು ಅದನ್ನ ನೀವು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್
ಇದರ ಉದ್ದೇಶ ಇಷ್ಟೇ, ನಮ್ಮ ಅಲ್ಲಿರ್ತಕ್ಕಂಥ ಎಲ್ಲ ಯುವಕರು ಏನಿದಾರ ಪೊಲೀಸರ ಜೊತೆ ಒಂದು ಸೌಹಾರ್ದಯುತವಾಗಿ ಇರಲಿ. ನಾವು ಅವರು ನಮ್ಗೆ ಅವ್ರು ಬರೋದ್ರಿಂದ ಮತ್ತು ನಮ್ಮ ಜನ ಇಲ್ಲಿ ಇರೋದ್ರಿಂದ ಒಂದು ಅನ್ಯೋನ್ಯತೆ ಭಾವನೆ ಬೆಳೀಲಿ, ಏನಿದ್ರು ಮುಕ್ತವಾಗಿ ಹೇಳ್ಕೊಳ್ಳಿ ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅಂದರೆ ನಾವು ಕೆಲವೊಂದು ಮುಖಂಡರಷ್ಟೇ ಅಲ್ಲಿ ಬಂದು ಏನಾದರೂ ಹೇಳ್ಬೋದು. ಇಲ್ಲಿರ್ತಕ್ಕಂಥ ವಿಷಯಗಳನ್ನು, ಇನ್ನೂ ನಡೀತಕ್ಕಂಥ ವಿಷಯಗಳನ್ನು ಇಲ್ಲಿ ಯುವಕರು ಅದನ್ನು ಅನುಭವಿಸಿರ್ತಾರೆ. ಅಂಥವೆಲ್ಲನೂ ಸಾಹೇಬ್ರ ಮುಂದೆ ನಜರಿತ್ತಂದ್ರೆ ಈ ಏರಿಯಾದಲ್ಲಿ ಏನಾಗ್ತಿರ್ತಾವೋ ಅಂಥ ಅಹಿತ ಘಟನೆಯನ್ನು ತಡಿಲಿಕ್ಕೆ ಒಂದು ಸಾಧ್ಯ ಆಗ್ತದ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿ ಒಂದು ಮೀಟಿಂಗನ್ನು ಆಯೋಜನೆ ಮಾಡಿದ್ದಾರೆ.
ಸರ್, ಈಗ ಏನು ಮಾಡ್ರಿ, ಸಮಾಜ ಮಂದಿರದಲ್ಲಿ ಒಂದು ಬುಕ್ ಹಾಕತ್ತೆ ಸರ್, ಸೆಂಟರ್ ಆಗ್ತೈತೆ ಸರ್. ಮತ್ತು ಜೊತೆಯಲ್ಲಿ ಇನ್ನೊಂದು ಏನಾಗಬೇಕಾಗಿತ್ತು ಸರ್, ಈ ರೋಡ್ಲಿಂದ ಪಾರ ಲೈಟ್ ಇಲ್ಲ, ಕತ್ತಲಾಗ್ತಿದೆ. ಇಲ್ಲಿ ಸ್ವಲ್ಪ ಲೈಟಿನ ವ್ಯವಸ್ಥೆ ಆಗಬೇಕು. ಈಗ ಒಂದು ಸಲಾಮ್.
ಯಾವುದೇ ಒಂದು ಭಯ ಪಡ್ದೇ ಕೆಲವೊಂದು ವಿಷಯಗಳನ್ನು ಮುಕ್ತವಾಗಿ ಹೇಳ್ರಿ. ಪದೇ ಪದೇ ಒಬ್ಬರೇ ಹೇಳ್ತಿದ್ರು, ಬಹುಶಃ ಈಗ ಯಾರೋ ಒಬ್ಬರು ಬ್ರದರ್ ಹೇಳಿದ್ರು, ಆ ವಿಷಯ ಅಲ್ಲಿ ಸ್ಟೇಷನ್ದಾಗನೇ ಚರ್ಚೆ ಆಕಿತ್ತು. ಇಲ್ಲಿ ದಾಂಧಲಿ ಆಕಾವು, ಏನೋ ಗಾಂಜಾ ಸೇರ್ತಾರ ಮತ್ತು ದಾರು ಕುಡಿದು ಬಾಟ್ಲಿ ಒಗಿತಾರ, ನಮ್ಮ ಮಕ್ಳು ಏನಾರ ಅಕಸ್ಮಾತ್ ಸಣ್ಣ ಮಕ್ಳು ಏನಾರ ಇಲ್ಲಿ ಅಡ್ಡಾಡಕ್ಕೆ ಬಂದ್ರೆ ಆ ಬಾಟ್ಲಿ ಬಡ್ದು ಏನಾರ ಅನಾಹುತ ಆಗಿದ್ಯಾವು ಅಂತಕ್ಕಂಥ ವಿಷಯ ಇಟ್ಕೊಂಡು ಅಲ್ಲಿ ಚರ್ಚೆ ಆಕಿತ್ತು. ಅದಕ್ಕೆ ಇಲ್ಲೇ ಬಂದು ಅಂಥವೇನಾರ ಕಂಡ್ರೆ ಅದಕ್ಕೆ ಆ್ಯಕ್ಷನ್ ತೊಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಾಹೇಬರು ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಇವತ್ತು ಇಲ್ಲಿ ಬಂದಿದ್ದು ನಾವು ಸಾಹೇಬ್ರನ್ನ ಭಾಳ
ಅಂತ ಹೇಳಿ ಬೇರೆ ದೊಡ್ಡ ಕೇಸ್ ಇತ್ತು ನಮಗೆ. ಅದನ್ನ ಬಿಟ್ಕೊಂಡು ಏನ್ ಮಾಡಿದೆವು, ಅದು ಪತ್ತೆ ಮಾಡ್ಬೇಕಂತ ಹೆಣ್ಮಗಳನ್ನ ಗೋಲ್ಡನ್ನ ಪತ್ತೆ ಮಾಡಿ ಕೊಡ್ಸಿದ್ವಿ ನಾವು. ಸೊ ಏನಿರುತ್ತೆ, ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಪ್ರಯತ್ನ. ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈಗೆ 10 ಬಾತ್ತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನೆ ಕಟ್ಬೇಕಾದ್ರೆ ಕನಿಷ್ಠ ಒಂದು 20 ಲಕ್ಷ, 10 25 ಲಕ್ಷ ರೂಪಾಯಿ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ 15-20 ಲಕ್ಷ ಖರ್ಚು ಮಾಡ್ತೇವೆ. ಒಂದು 5,000 ಕೋಟಿ CCTV ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ. ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. 5 3.5-4 ಲಕ್ಷ ರೂಪಾಯಿ ಗಾಡಿ ತಗೋತೇವೆ, 15 ರೂಪಾಯಿ ಇನ್ಸೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್, ನಾನೇ ಇರ್ಲಿಕ್ಕೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದು ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ 10 ಫೋನ್ ಬರ್ತವೆ. ಯೂಶುವಲಿ 9 ಗಂಟೆ ಬರೋ ವ್ಯಕ್ತಿ 10-11 ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ 20 ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ 10 ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀನು ನೋಡಿರ್ಬೋದು ದೀಪಾವಳಿ ಪಾಡ್ಯ ಮನೆ ಎಷ್ಟು, ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳ CC ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ ರೂಲ್ಸ್ಗಳನ್ನ ಫಾಲೋ ಮಾಡಿ ಖಂಡಿತವಾಗಿ. ನೀವು ಬರೀ ನಿಮ್ದು ಏನಿತ್ತು ಮತ್ತೊಬ್ಬರು ಮಾತಾಡುವಾಗ ಯಾರೂ ಅಡ್ಡಿಪಡಿಸ್ಬಾರ್ದು. ಮುಗಿತನಕ ವೇಟ್ ಮಾಡಿ, ಮುಗಿದ ಬಳಿಕ.